ವೀಕ್ಷಕರೇ, ಹೊಸ ವರ್ಷಕ್ಕೆ ಎಲ್ಲಾ ಬೆಲೆ ಏರಿಕೆಗಳ ನಡುವೆ ಇದೀಗ ನೀರಿನ ಬೆಲೆ ಕೂಡ ಏರಿಕೆ ಆಗುತ್ತೆ ಎನ್ನುವಂತಹ ಸುದ್ದಿ ಎಲ್ಲೆಡೆ ಹರಿದಾಡ್ತಾ ಇದೆ. ಯಾಕಂತಂದ್ರೆ ಆ, ಒಂದು ಸಾವಿರ ನೀಟ ಲೀಟರ್ ನೀರನ್ನ ಪೂರೈಸಲಿಕ್ಕೆ ಸರ್ಕಾರಕ್ಕೆ ನೂರು ರೂಪಾಯಿ ಖರ್ಚು ಬಂತಂತಂದ್ರೆ, ಆದ್ರೆ ಅದರಿಂದ ಲಾಭ ಕೇವಲ ಏನು ಅರವತ್ತು ರೂಪಾಯಿಗಳ ಅಷ್ಟೇ ಆದಾಯ ಬರ್ತಾ ಇದೆ. ಹಾಗಾಗಿ ಖರ್ಚು ಹೆಚ್ಚಾಗ್ತಾ ಇದೆ. ಹಾಗಾಗಿ ಸರ್ಕಾರ ಕೂಡ ನೂರಾರು ಕೋಟಿ ನಷ್ಟವನ್ನ ಅನುಭವಿಸ್ತಾ ಇದೆ ಅನ್ನೋ ಕಾರಣಕ್ಕಾಗಿ ಜಲಮಂಡಳಿ ನೀರನ್ನ ಏ- ಬೆಲೆ ಏರಿಕೆ ಮಾಡಬೇಕು ಅನ್ನುವಂತಹ ಆ, ಏನು ರಿಕ್ವೆಸ್ಟ್ ಅನ್ನ ಸರ್ಕಾರದ ಮುಂದೆ ಇಟ್ಟಿದೆ. ಹಾಗಾಗಿ ಸರ್ಕಾರ ಕೂಡ ನೀರಿನ ಬೆಲೆ ಜನವರಿ ಸೆಕೆಂಡ್ ವೀಕ್ ಅಲ್ಲಿ ಮೀಟಿಂಗ್ ಮಾಡಿ ನೀರಿನ ಬೆಲೆ ಏರಿಕೆ ಮಾಡಬೇಕು ಅನ್ನುವಂತಹ ನಿರ್ಧಾರವನ್ನ ಕೈಗೊಳ್ತಾ ಇದೆ. ಇದರಿಂದ ಜನರಿಗೆ ಏನಾದ್ರೂ ಸಮಸ್ಯೆ ಆಗ್ಬೋದೇ? ಯಾಕಂತಂದ್ರೆ ಎಲ್ಲಾ ಬೆಲೆ ಏರಿಕೆ ಆಗ್- ಆಗಿರುವ ನಡುವೆ ನಿನ್ನೆ ಕೂಡ ಬಸ್ ಟಿಕೆಟ್ ದರ ಕೂಡ ಹದ್- ಶೇಕಡ ಹದಿನೈದರಷ್ಟು ಏರಿಕೆ ಮಾಡ್ಲಿಕ್ಕೆ ಸಂಪುಟದಿಂದ ಒಪ್ಪಿಗೆ ಸಿಕ್ಕಿತ್ತು. ಇದೀಗ ನೀರಿನ ಬೆಲೆ ಕೂಡ ಏರಿಕೆ ಮಾಡ್ತಾರೆ ಅನ್ನುವಂತಹ ಸುದ್ದಿ ಹರಿದಾಡ್ತಾ ಇದೆ. ಇದರಿಂದ ಜನಕ್ಕೆ ಜನರಿಗೆ ಯಾವ ರೀತಿಯಾಗಿ ಸಮಸ್ಯೆ ಆಗ್ಬೋದು, ಇದರ ಇದರ ಕುರಿತಾಗಿ ಜನರ ಪ್ರತಿಕ್ರಿಯೆ ಏನು ಅನ್ನೋದನ್ನ ಜನರನ್ನ ಮಾತಾಡ್ಸೋಣ ಬನ್ನಿ. ನಿನ್ನೆ ತಾನೇ ಬಸ್ ಟಿಕೆಟ್ ದರ ಜಾಸ್ತಿ ಮಾಡಿದ್ರು, ಎಲ್ಲಾ ಬೆಲೆ ಏರಿಕೆ ಆಗ್ತಿದೆ, ಅದ್ರ ಜೊತೆಲಿ ನೀರಿನ ಬೆಲೆನೂ ಏರಿಕೆ ಮಾಡಕ್ ಹೊರಟಿದ್ದಾರೆ.
ಹಾಂ, ಹಿಂಗೆ ಮಾಡಿದ್ರೆ ಬಡವ್ರು ಬಗ್ಗರು ಹೆಂಗೆ ಜೀವನ ಮಾಡೋದು? ನಮ್ಗೇನು ಗೌರ್ಮೆಂಟ್ ಕೆಲಸ ಇಲ್ಲ, ಏನಿಲ್ಲ ನಮ್ಮ ಗಂಡಂಗೆ.
ಹ್ಮ್
ಈ ಬಾಡಿಗೆ ಮನೆ ಕಟ್ಕೊಂಡು, ಬಾಡಿಗೆ ಕಟ್ಕೊಂಡು ಮಕ್ಳು ಸಾಕೊಂಡು ಹೆಂಗೆ ಜೀವನ ಮಾಡೋದು?
ಹ್ಮ್ ಹ್ಮ್ ಹ್ಮ್
ಹೀಗೆಲ್ಲ ಮಾಡಿಬಿಟ್ರೆ ನಮ್ಮಂಥ ಬಡವ್ರು ತುಂಬ ಬದ್ಕೋದು ತುಂಬಾ ಕಷ್ಟ, ತುಂಬಾ ಕಷ್ಟ.
ಓಕೆ ಎಲ್ಲ ಒಂದ್ ಕಡೆ ಗ್ಯಾರಂಟಿ ಯೋಜನೆಗಳು ನೀಡಿದ್ದಾರೆ, ಫ್ರೀ ಬಸ್ಗಳನ್ನ ನೀಡಿದ್ದಾರೆ. ಹಾಗಾಗಿ ನೀರಿನ ಬೆಲೆ ಏರಿಕೆ ಆಗೋದು ಅಂತ ವ್ಯತ್ಯಾಸ ಏನಾದ್ರು ಅನ್ಸುತ್ತಾ?
ಅದು ಯಾ ಒಂದು ತಿಂಗ್ಳು ಹಾಕ್ತಾರೆ, ಒಂದು ತಿಂಗ್ಳು ಹಾಕಲ್ಲ.
ಹ್ಮ್
ನಮ್ಮಂಥ ಬಡವ್ರಿಗೆ ಒಂದು ತಿಂಗ್ಳು ಹಾಕ್ತಾರೆ, ಒಂದು ತಿಂಗ್ಳು ಹಾಕಲ್ಲ.
ಹ್ಮ್
ಅದು ಎರಡು ಸಾವಿರ ರೂಪಾಯಿ ತೊಗೊಂಡು ನಾವು ಏನು ಮಾಡೋಣ ಹೇಳು?
ಹೌದು,
ಹಾಂ, ಜೀವನ ಮಾಡೋದು ಬಾ ಎಲ್ಲ ರೇಟ್ ಜಾಸ್ತಿ ಮಾಡವ್ರೆ. ನಮ್ಮಂಥ ಬಡವ್ರು ಭಾರಿ ಕಷ್ಟ ಜೀವನ ಮಾಡೋದು.
ಓಕೆ.
ಹ್ಞೂ
ಎಲ್ಲ ಒಂದ್ ಕಡೆ ನೀರಿನ ಬೆಲೆ ಏರಿಕೆ ಆಗೋದು ಸಮಸ್ಯೆ ಆಗತ್ತೆ.
ಹ್ಞೂ ಸಮಸ್ಯೆ ಆಗಿದೆ.
Okay
ಹ್ಞೂ ಅದು ಕಮ್ಮಿ ಮಾಡೋದು, ಜಾಸ್ತಿ ಮಾಡೋದು ಭಾಳ ಬೇಡ, ಮಾಡೋದು ಬೇಡ.
ಓಕೆ okay madam, ನೀರಿನ ಬೆಲೆ ನೆಕ್ಸ್ಟ್ ವೀಕ್ ಜಾಸ್ತಿ ಮಾಡ್ಬೇ ಮಾಡ್ತಾರೆ ಅಂತ ಸುದ್ದಿ ಹರಿದಾಡ್ತಾ ಇದೆ. ನೀರಿನ ಬೆಲೆ ಜಾಸ್ತಿ ಮಾಡಿದ್ರೆ ಜನರಿಗೆ ಏನಾದ್ರು ಸಮಸ್ಯೆ ಆಗತ್ತಾ?
ಖಂಡಿತ ಆಗುತ್ತೆ.
ಯಾವ ರೀತಿಯಾಗಿ ಸಮಸ್ಯೆ ಆಗ್ಬೋದು?
ಎಲ್ಲ ರೀತಿಯೂ ಸಮಸ್ಯೆನೇ ಆಗೇ ಆಗುತ್ತಲ್ವಾ? ಎಲ್ಲ ಬೆಲೆಗಳು ಜಾಸ್ತಿ ಆಗೋದ್ರಿಂದ ತುಂಬ ಕಷ್ಟ ಆಗ್ತಾಯಿದೆ. ಅಲ್ಲಿ ಎಲ್ಲರಿಗೂ ಇವಾಗ ಸರಿಯಾಗಿ ಕೆಲಸ ಇಲ್ಲ ಯಾರಿಗೂ. ಸರಿಯಾಗಿ ಕೆಲಸ ಮಾಡಿದ್ರೂ ಸಂಬಳ ಸಿಗ್ತಾಯಿಲ್ಲ, ಬಿಸ್ನೆಸ್ಗಳೆಲ್ಲ ಲಾಸ್ ಆಗ್ತಾಯಿದ್ದಾವೆ, ಎಲ್ಲರಿಗೂ ತೊಂದರೆ ಆಗ್ತಾಯಿದೆ ಮೇಡಮ್.
ಹೌದು, ಓಕೆ. ಎಲ್ಲೋ ಒಂದ್ ಕಡೆ ಸರ್ಕಾರ ಕಾವೇರಿ ನೀರು ಏನ್ ಪೂರೈಸ್ತಿದೆ ಅದ್ರದ್ದು ಖರ್ಚು ಹೆಚ್ಚಾಗ್ತಿದೆ, ಆದಾಯ ಕಡಿಮೆ ಆಗ್ತಿದೆ. ಹಾಗಾಗಿ ಸರ್ಕಾರಕ್ಕೂ ಇದು ಒಂಥರ ಅನಿವಾರ್ಯ ಆಗಿದೆ. ಹಾಗಾಗಿ ಸರ್ಕಾರ ಜನರ ಸಮಸ್ಯೆನೂ ನೋಡ್ಕೊಂಡು ಅವರ ಅನಿವಾರ್ಯತೆಯನ್ನು ಪೂರೈಸ್ಕೊಳ್ಳಿಕ್ಕೆ ನೀರಿನ ಜಾಸ್ತಿ ಅಂದ್ರೆ ನೀರಿನ ಬೆಲೆ ಏ- ಏರಿಕೆ ಮಾಡೋದು ಅನಿವಾರ್ಯ.
ಹೌದು, ಅದು ಗೌರ್ಮೆಂಟಲ್ಲಿ ಕರೆಕ್ಟಾಗಿ ಡಿಸಿಷನ್ ತೊಗೋಬೇಕು ಅನ್ಕೋತೀನಿ ಮೇಡಮ್ ನಾನು.
ಏನಂತೀರಾ ಇದ್ರ ಬಗ್ಗೆ? ಓಕೆ,
ಅವರು ಇದನ್ನೆಲ್ಲ ಎಫೆಕ್ಟ್ನೆಲ್ಲ ಜನಗಳ ಮೇಲೆ ಹಾಕ್ಬಾರ್ದಲ್ವಾ?
ಹೌದು ಹೌದು. ಎಲ್ಲ ಒಂದ್ ಕಡೆ ಗ್ಯಾರಂಟಿ ಯೋಜನೆಗಳು ನೀಡಿದ್ದಾರೆ, ಫ್ರೀ ಬಸ್ಗಳನ್ನ ನೀಡಿದ್ದಾರೆ, ಅದ್ರ ಮಧ್ಯೆ ಈ ಬೆಲೆ ಏರಿಕೆ ಅಂತ ಏನಾದ್ರೂ ವ್ಯತ್ಯಾಸ ತರುತ್ತಾ?
ಅವರು ಅದು ಫ್ರೀ ಮಾಡಿರೋದಕ್ಕೂ ಮತ್ತು ಬೆಲೆ ರೇಸ್ ಮಾಡಿರೋದಕ್ಕೂ ಅದಕ್ಕೂ ಅದಕ್ಕೂ ಈಕ್ವಲ್ ಹೋಗ್ತಾ ಇದೆ. ನಮ್ಮಿಂದನೇ ಅಲ್ವಾ ಹೋಗ್ತಾ ಇರೋದು ಅಮೌಂಟು.
ಹೌದು ಹೌದು
ಇವಾಗ ಹಾಲ್ದು ರೇಟ್ ಜಾಸ್ತಿ ಆಗ್ತಾ ಇದೆ ಅಂತ, ಲೀಟ್ರಿಗೆ ಐದು ರೂಪಾಯಿ ಜಾಸ್ತಿ ಆಗ್ತಾ ಇದೆ ಅಂತ.
ಹೌದು ಹೌದು ಹೌದು.
ಹಾಗಾಗಿ ಎಲ್ಲಾ ಬೆಲೆ ಏರಿಕೆಗಳ ಮಧ್ಯೆ ನೀರಿನ ಬೆಲೆ ಸಮಸ್ಯೆ ಆಗುತ್ತೆ ಅಂತ ಹೇಳ್ತೀರಾ.
ಖಂಡಿತ ಖಂಡಿತ.
ಓಕೆ, ಜನರಿಗೆ ಸಮಸ್ಯೆ ಆಗತ್ತಾ?
ಆಗಲ್ಲ.
ಆಗಲ್ಲ. ಯಾವ ರೀತಿಯಾಗಿ ಆಗಲ್ಲ ಅಂತ ಅನ್ಸುತ್ತೆ ನಿಮಗೆ?
ಅದೇ ದುಡಿಮೆಗಳು ಕಡಿಮೆ, ಬಿಲ್ ಕಟ್ಟೋಕ್ಕಾಗ ಹ್ಞೂ ಸಮಸ್ಯೆ ಆಗುತ್ತೆ.
ಆಗುತ್ತೆ, ಹಾಗಾದ್ರೆ ಜನರಿಗೆ ಸಮಸ್ಯೆ ಆಗುತ್ತೆ. ಓಕೆ, ಯಾವ ರೀತಿಯಾಗಿ?
ಯಾವ ರೀತಿ ದುಡಿಮೆ ಇರಲ್ಲ. ಇವಾಗ ನಮ್ಮಂಥವ್ರನ್ನೆಲ್ಲ ನೋಡಿದ್ರೆ ಹತ್ತು ಸಾವಿರ ರೂಪಾಯಿ ಸಂಬಳ ಕೊಡೋದ್ರಿಂದ ಐದು ಸಾವಿರ ಸಂಬಳ ಕೊಡ್ತೀವಿ, ಇಷ್ಟು ಕೆಲಸ ಮಾಡಲೇಬೇಕು ಅಂತಾರೆ.
ಕ್ಯಾಮ್ರಾ ನೋಡಿ. ಹಾ, ಓಕೆ, ಹ್ಮ್ ಹ್ಮ್
ಆದ್ದರಿಂದ ನಮಗೆ ಕಷ್ಟ ಆಗುತ್ತೆ ಅಲ್ವಾ? ಹಾಂ, ಆದ್ದರಿಂದ ನೀರಿನ ಬಿಲ್ಲು ಈ ತಿಂಗ್ಳು ಕಟ್ಟೋದು ಬರೋ ತಿಂಗ್ಳು ಕಟ್ತೀವಿ ಅಂದರೆ ಬಂದು ಬಿಲ್ ಕಟ್ ಮಾಡ್ತೀನಿ ಅಂತ ಬರ್ತಾರೆ.
ಕಷ್ಟ ಆಗತ್ತೆ. ಓಕೆ, ಕಟ್ ಮಾಡ್ತೀನಿ ಅಂತಾರೆ. ಹೌದು,
ಅದೆಲ್ಲ ನಡೆಯುತ್ತೆ. ಅದರಿಂದ ನಮಗೆ ಸ್ವಲ್ಪ ಬಡವ್ರಿಗಂತೂ ಕಷ್ಟನೇ ಆಗೇ ಆಗುತ್ತೆ.
ಸಮಸ್ಯೆ ಆಗತ್ತೆ. ಈಗ ಸರ್ಕಾರ ಎರಡ್ ಎರಡ್ ಸಾವಿರ ರೂಪಾಯಿ ಕೊಡ್ತಿದೆ, ಫ್ರೀ ಬಸ್ ಕೊಡ್ತಿದೆ, ಫ್ರೀ ಕರೆಂಟ್ ಕೊಡ್ತಿದೆ, ಇದ್ರ ಮಧ್ಯೆ ನೀರಿನ ಬೆಲೆ ಏರಿಕೆ ಸಮಸ್ಯೆನಾ?
ಹ್ಞೂ ಅದ್ರ ಮೇಲೆನೆ ಎಲ್ಲ ಬೇರೆ ಇದು ರೇಷನ್ ಮೇಲೆ ಎಲ್ಲ ರೇಟ್ಗಳು ಜಾಸ್ತಿ ಆಗುತ್ತೆ ಅಲ್ವಾ?
ಓಕೆ,
ಆದ್ದರಿಂದ ಏನು ಅದು ಎರಡು ಸಾವಿರ ರೂಪಾಯಿಂದ ಏನು ನಮಗೆ ಇದು ಸಿಗುತ್ತೆ ಅಲ್ವ?
ಅಂದ್ರೆ ಎಲ್ಲಾ ಬೆಲೆ ಏರಿಕೆ ಮಧ್ಯೆ ನೀರಿನ ಬೆಲೆನೂ ಸಮಸ್ಯೆ ಆಗತ್ತೆ ಅಂತೀರಾ.
ಏಕೆ ಹಾಂ ಸೊ ಆಗುತ್ತೆ.
ಓಕೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.